ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಎಷ್ಟೋ ಹೆಣ್ಮಕ್ಳಲ್ಲಿ ಮನೆಯಲ್ಲಿ ಹಸ್ಬೆಂಡ್ ಸರಿ ಇಲ್ದಿರ್ಬೇಕಾದ್ರೆ ಸೊ ಹೇಗಿರ್ಬೇಕು, ಅವ್ರಿಗೆ ಒಂದು ಧೈರ್ಯ ಇರಲ್ಲ, ಆತ್ಮಸ್ಥೈರ್ಯ ಅನ್ನೋದು ಕಳ್ಕೊಂಡ್ಬಿಟ್ಟಿರ್ತಾರೆ. ಸೊ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿರಲ್ಲ. ಸೊ ಅಂತವರಿಗೋಸ್ಕರನೇ ಇವತ್ತಿನ ವಿಡಿಯೋದಲ್ಲಿ ಒಂದು ಐದು ಟಿಪ್ಸ್ ಮತ್ತೆ ಐದು ವಿಚಾರಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಐದು ವಿಚಾರಗಳು ತುಂಬಾ ಮುಖ್ಯ ಇದೆ ಪ್ರತಿಯೊಬ್ಬ ಲೇಡೀಸಿಗೂ ಕೂಡ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಅಂಡ್ ನೋಡಿದ್ಮೇಲೆ ಏನ್ ಅನಿಸ್ತು ಪಾಯಿಂಟ್ ನ ಅದನ್ನ ಶೇರ್ ಮಾಡಿ ಕಮೆಂಟ್ ಮುಖಾಂತರ, ಲೈಕ್ ಮಾಡಿ, ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಫಸ್ಟ್ ಪಾಯಿಂಟ್ ನೋಡೋಣ ಒಂದೊಂದು. ಏನಂತ ಹೇಳಿದ್ರೆ, ಮಕ್ಕಳ ಬಗ್ಗೆ ಅತಿಯಾದ ಗಮನ ಕೊಡ್ಬೇಕಾಗತ್ತೆ. ಈಗ ಹಸ್ಬೆಂಡ್ ಚೆನ್ನಾಗಿರ್ಬೇಕಾದ್ರೆ ಅವರು ಫಿಫ್ಟಿ ಪರ್ಸೆಂಟ್ ಎಲ್ಲೋ ಮಕ್ಕಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡೋದು, ಆ ಕರ್ಕ ಡ್ರಾಪ್ ಮಾಡೋದು, ಅವ್ರಿಗೆಲ್ಲೋ ಒಂದ್ ಕಡೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಆ ಬಟ್ಟೆಗಳನ್ನ ಹಾಕೋದು, ಸೊ ಹೆಲ್ಪ್ ಮಾಡ್ತಿರ್ತಾರೆ. ಬಟ್ ಅವ್ರ ಆರೋಗ್ಯ ಅಸ್ತವ್ಯಸ್ತ ಆದಾಗ ಅಥವಾ ಡ್ರಿಂಕಿಗೆ ಅಡಾಪ್ಟ್ ಆದಾಗ, ಅವ್ರು ಕೇರ್ ಮಾಡದೇ ಇದ್ದಾಗ ನೀವು ಸ್ವಲ್ಪ ಮಕ್ಕಳಿಗೆ, ಯಾಕಂದ್ರೆ ಮಕ್ಕಳು ಬೆಳಿತಿರ್ತಾರೆ, ಮಕ್ಕಳು ಬೆಳೆಯುವಂತ ವಯಸ್ಸಲ್ವಾ, ಸೊ ಅದಕ್ಕೆ ಅದನ್ನು ನೀವು ಫುಲ್ಫಿಲ್ ಮಾಡ್ಬೇಕು. ಕೆಲವೊಂದ್ ಕಡೆ ಮಕ್ಕಳಿಗೆ ಅದು ಫೀಲ್ ಕಾಡಬಾರ್ದು, ನನ್ನ ತಂದೆ ನನ್ಗೆ ನಿಲ್ತಿಲ್ವಲ್ಲ ಅಂತೇಳಿ. ಸೊ ನೀವೆಲ್ಲಾ ತರದಲ್ಲಿ ತಂದೆನೂ ಆಗ್ಬೇಕು, ತಾಯಿನೂ ಆಗ್ಬೇಕು. Because ನಿಮ್ ಸಿಚುವೇಶನ್ಗೆ ಹಸ್ಬೆಂಡ್ ಆದಂತವ್ರು ಹಂಗ ಹಂಗಾಗಿರೋದ್ರಿಂದ ಅದನ್ನ ಬ್ಲೇಮ್ ಮಾಡ್ತಾ ಕುತ್ಕೊಳ್ಳೋದ್ಕಿಂತ ನೀವು ಮುತುವರ್ಜಿ ವಹಿಸಿ ಕೆಲಸ ಮಾಡೋದು. Because blame ಮಾಡ್ತಾ ಬ್ಲೇಮ್ ಮಾಡ್ತಾ ಕುತ್ಕೊಂಡ್ರೆ ಆ ಮಕ್ಕಳಿಗೆ ಅಥವಾ ಆತ ಆ ಒಂದು ಗಂಡನಿಗೆ ಸರಿ ಮಾಡ್ಕೊಳಕ್ ಆಗಲ್ಲ, ಮಕ್ಕಳ ಮುಂದೆ ಅವ್ರ ಮರ್ಯಾದೆ ತೆಗ್ದಂಗ ಆಗತ್ತೆ. ಸೊ ಆ ಕಾರಣಕ್ಕೆ ನೀವು ಮಕ್ಳಿಗೆ ಏನೋ ಬುದ್ಧಿ ಹೇಳ್ಕೊಂಡು ನೀವೇ ಆ ಸ್ಥಾನ ತುಂಬಿಕೊಂಡು ಮಕ್ಳಿಗೆ ಧೈರ್ಯ ತಂದ್ಕೊಂಡು ಅವ್ರ ಬಗ್ಗೆ ಗಮನ ಕೊಡೋದನ್ನ ಕೆಲಸ ಮಾಡ್ತಾ ಹೋಗಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಿಸ್ಕೊಳ್ಳಿ. ಸೊ ನೋಡಿ, ಹಸ್ಬೆಂಡ್ ಸರಿ ಇಲ್ದಿರ್ಬೇಕಾದ್ರೆ ಲೈಫ್ ಬಗ್ಗೆ ತುಂಬಾ ಒಂದ್ ಭಯ ಇರುತ್ತೆ. ನಾನು ಪ್ರತಿ ಹೆಣ್ಮಕ್ಳಿಗೆ ಇದೇ ಹೇಳ್ತೀನಿ, ಭಯ ಪಟ್ಕೊಂಬೇಡಿ, ಹುಟ್ಟಿರ್ತಕ್ಕಂಥ ದೇವ್ರ ಹುಲ್ಲಂತೂ ಮೇಯ್ಸಲ್ಲ. ಅಂಡ್ ಆತ್ಮಸ್ಥೈರ್ಯ ಪ್ರತಿ ಒಬ್ರಿಗೂ ಕೂಡ, ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ, ಧೈರ್ಯ ಇಲ್ಲ ಅಂದ್ರೆ ಏನಿಲ್ಲ. ಹಬ್ಬಬ್ಬ ಅಂದ್ರೆ ಮನುಷ್ಯ ಸೋಲ್ಬಹುದು, ಇಲ್ಲ ಅಂದ್ರೆ ಸಾಯ್ಬೋದು, ಅದ್ರ ಮೇಲೆ ಏನೂ ಆಗಕ್ಕಾಗಲ್ಲ. ಸೊ ಒಂದ್ ಧೈರ್ಯ ತಗೊಂಡ್ ಮುಂದೆ ನುಗ್ಬೇಕಾಗತ್ತೆ ಮನುಷ್ಯ, ರೈಟ್? ಇವತ್ತು ಧೈರ್ಯ ಇಲ್ಲ ಅಂದ್ರೆ ನೋಡಿ, ಒಂದೇ ಒಂದು ಭಯ ನಮ್ಮನ್ನ ಏನು ಕೆಲಸ ಮಾಡಕ್ ಹಚ್ಚಲ್ಲ. ಲೈಕ್ ಭಯದಿಂದ ಇದ್ದಾಗ ನಮ್ಗೆ ಕಣ್ಣೀರು, ಸೋತೋಗ್ಬಿಡ್ತೀವಿ, ಎಲ್ಲೋ ಒಂದ್ ಕಡೆ ಯಾರ್ದೋ ಮೇಲೆ ಡಿಪೆಂಡ್ ಆಗ್ಬೇಕು ಅನ್ನೋ ಒಂದ್ ಕಾಡ್ತಿರತ್ತೆ, ಮಾನಸಿಕವಾಗಿ ಕುಗ್ಗು ಹೋಗ್ತಾ ಹೋಗ್ತೀವಿ. ಧೈರ್ಯ ತಗೊಂಬೇಕು, ಏನಾದ್ರೂ ಆಗ್ಲಿ ಅಂತ ಹೇಳಿ ಆ ಒಂದು ಬಂಡ ಧೈರ್ಯ ಇದ್ರೆ ಲೈಫ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಆ ಧೈರ್ಯನ ಕಳ್ಕೊಂಬೇಡಿ. ಎಲ್ಲಾ ನನ್ನ ಪ್ರೀತಿಯ ಸಿಸ್ಟರ್ಸ್ ಅಂತ ಏನ್ ಇರ್ತೀರಿ, ಯಾರೆಲ್ಲ ನೋಡ್ತಿದ್ದೀರಿ, ಸೊ ಆಸ್ ಎ ಬ್ರದರ್ ಆಗಿ ಒಂದು ಮಾತನ್ನ ಹೇಳ್ತೀನಿ, ಧೈರ್ಯ ತಗೊಂಡು ಮುಂದೆ ಹೋಗೋದನ್ನ ಕಲೀರಿ ನಿಮ್ಮ ಫ್ಯಾಮಿಲಿಗೋಸ್ಕರ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಗಂಡನನ್ನ ಸರಿಪಡಿಸುವಂತ ಕೆಲಸ ಮಾಡಿ. ಗಂಡ ಸರಿ ಇಲ್ ಸರಿ ಇಲ್ಲ ಆ ಟೈಮಲ್ಲಿ ನೀವು ಅಕ್ಕದ ಅಕ್ಕಪಕ್ಕದ ಮನೆಯವ್ರ ಹತ್ರ ಅಥವಾ ಯಾರೋ ಬಂದ ತಕ್ಷಣ ನನ್ ಗಂಡ ಸರಿ ಇಲ್ಲ, ಕುಡಿತಾನೆ, ಹೊಡಿತಾನೆ, ಬಡಿತಾನೆ, ಇಸ್ಪೇಟ್ ಆಡ್ತಾನೆ, ಜೂಜ್ ಆಡ್ತಾನೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ನ ರೈಸ್ ಮಾಡ್ಬೇಡಿ. ಏನ್ ಹೇಳ್ತಾ ಬರ್ತೀರಿ, ನಿಮ್ ಗಂಡನ ರೀಪ್ರೆಸೆಂಟ್ ಮಾಡ್ತಾ ಬರ್ತೀರಿ, ನಿಮ್ಮ ಮರ್ಯಾದೆ ನೀವೇ ತಕ್ಕೊಳ್ತಾ ಬರ್ತಿದ್ದೀರಿ. ನಿಮ್ಮ ಮನೆ ಯಜಮಾನನ ನೀವು, ಅವ್ರು ಇದಾರೆ ಇಲ್ಲ ಅಂತ ಹೇಳಿಲ್ಲ, ಬಟ್ ಅದನ್ನ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಬರ್ತೀರಿ. ಆ ತರ ನೀವು ಹೇಳಕ್ ಹೋಗ್ಬೇಡಿ. ಹೇಳೋದ್ರಿಂದ ಯಾರು ಏನ್ ಸರಿ ಮಾಡಲ್ಲ ನಿಮ್ಗೆ, ರೈಟ್? ನೀವ್ ಸರಿಪಡಿಸ್ಕೊಳ್ಳೋಕೆ ಎಲ್ಲಿ ಪ್ರೊಫೆಷನಲಿ ಸರಿ ಆಗಕ್ಕೆ ಎಲ್ಲಿ ಸಾಧ್ಯ ಇದೆ ಅಲ್ಲಿ ಸರಿಪಡಿಸ್ಕೊಳ್ಳಿ.
ನಾಳೆ ದಿನ ಸರಿ ಹೋದ್ಮೇಲೆ ಆಡು ಜನ ಎಲ್ಲ ಆಡ್ಕೊಂಡು ನಗ್ತಿರ್ತಾರೆ. ಸೊ ಎಲ್ಲಾರು ನಿಮ್ ಕಷ್ಟಗಳನ್ನು ಸರಿ ಮಾಡುವಂತ ಯಾರೋ ಒಬ್ಬ ವ್ಯಕ್ತಿ ಇರ್ತಾರೆ. ಆತರ ನಿಮ್ ಕಷ್ಟಕ್ಕೆ ಆಗುವಂತ ಯಾರಾದ್ರೂ ನಿಮ್ಮ ಅಣ್ಣನೋ ತಮ್ಮನೋ ಆ ತರದ್ರಲ್ಲಿ ಯಾರೋ ನಿಂತ್ಕೊಂಡಾಗ ಅವ್ರ ಮುಂದೆ ಹೇಳ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಇಲ್ಲ ಪ್ರೊಫೆಷನಲ್ ಯಾರೋ ಸರಿಪಡಿಸುವಂತರಿದ್ರೆ ಅಲ್ಲೋಗಿ ಸರಿಪಡಿಸ್ಕೊಳ್ಳಿ. ಬಟ್ ಸರಿಪಡಿಸ್ಕೊಳ್ಳೋದ್ ಬಿಟ್ಬಿಟ್ಟು ನೀವೆಲ್ಲರ ಹತ್ರ ಹೇಳ್ಕೊಂಡ್ ಬಂದ್ರೆ ನಿಮ್ಮನ್ ಕೇವಲವಾಗಿ ನೋಡ್ತಾರೆ, ನಿಮ್ಮ ಮನೆದು ನಿಮ್ ಪರಿಸ್ಥಿತಿ ಅದನ್ನ ಬೇರೆ ರೀತಿಯಲ್ಲಿ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಆ ತಪ್ಪನ್ನ ಮಾಡಬೇಡಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮನೆಯ ಪರಿಸ್ಥಿತಿ ಮತ್ತೆ ಆದಾಯದ ಮೂಲನ ಹೆಚ್ಚಿಗೆ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡಿ. ಈಗ ಮನೆಯ ಪರಿಸ್ಥಿತಿಗಳು ಏನಿದೆ, ಅತ್ತೆ ಮಾವ ಇದ್ರೆ ಅವ್ರ ಬಗ್ಗೆ ಕೇರಿಂಗು ಎಲ್ಲ ನೀವೇನೆ, ಅದನ್ನ ಕಣ್ಣೀರ್ ಹಾಕ್ತಾ ಕುತ್ಕೊಂಡ್ರೆ ಸರಿ ಹೋಗಲ್ಲ. ನಿಮ್ ನೋಡಿ, ಪ್ರತಿ ಸಲ ಕಷ್ಟ ಬಂದಾಗ ನಿಮ್ಮನ್ನ ಚೆಕ್ ಮಾಡ್ತಿರತ್ತೆ ಅಂಡ್ ನಿಮ್ಗೆ ಪಾಠ ಕಲಿಸುತ್ತೆ ಅಂಡ್ ನಿಮ್ಮ ಶಕ್ತಿನ ಹೊರಗಡೆ ತರಿಸುತ್ತೆ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದ್ ಒಳ್ಳೆ ಅನುಭವನ ಕೊಡುತ್ತೆ ಕಷ್ಟ ಬಂದಾಗ, ಪ್ರಾಬ್ಲಮ್ಸ್ ಬಂದಾಗ, ರೈಟ್? ಸೊ ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿ. ಏನಾಗಲ್ಲ, ಆರೋಗ್ಯವಾಗಿದ್ದೀರ ತಾನೇ, ಕುಗ್ಬೇಡಿ. ಏನ್ ಹಬ್ಬಬ್ಬ ಅಂದ್ರೆ ಮೂರೊತ್ತು ತಿನ್ನೋದು ಒಂದ್ ಹೊತ್ತಿಗೆ ಬರ್ಬಹುದು ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಆಗಕ್ ಸಾಧ್ಯ ಇಲ್ಲ. ಆ ಧೈರ್ಯ ತಗೊಂಡು ಮುಂದೆ ಮೂವ್ ಆನ್ ಆಗಿ. ಅಂಡ್ ಇದ್ರ ಅದ್ರ ಜೊತೆಗೆ ಏನ್ ಮಾಡ್ಬೇಕು, ಏನಾದ್ರೂ ಒಂದ್ ಸೋರ್ಸ್ ಆಫ್ ಇನ್ಕಮ್ ನ ಕ್ರಿಯೇಟ್ ಮಾಡಿ ಒಳ್ಳೆ ರೀತಿಯಿಂದ. ನಾನು ಹೇಳ್ತಿರೋದು because ಮಕ್ಕಳು ಸಣ್ಣವ್ರು ಇರ್ತಾರೆ, ಅತ್ತೆ ಮಾವ ಇದ್ರೆ ಅವರು ಪಾಪ ವಯಸ್ಸಾಗಿರೋರು ಇರ್ತಾರೆ. ಸೊ ಆ ಕಾರಣಕ್ಕೆ ನೀವೇ ಜವಾಬ್ದಾರಿಯಾಗಿ ನಿಂತ್ಕೊಬೇಕು. ಹಸ್ಬೆಂಡು ನೋಡ್ಕೋಬೇಕು, ಅತ್ತೆ ಮಾವ ನೋಡ್ಕೋಬೇಕು, ಕೆಲ್ಸ ನೋಡ್ಕೋಬೇಕು, ಮನೆ ಕೆಲಸ ನೋಡ್ಕೋಬೇಕು, ಮಕ್ಳು ನೋಡ್ಕೋಬೇಕು. ಅಷ್ಟು ಶಕ್ತಿ ನಿಮ್ಮಲ್ಲಿದೆ. ಬಟ್ ಯಾವತ್ತೂ ಅದನ್ನ ಇದ್ ಮಾಡಬೇಡಿ. ಆರ್ ತಾಸು ನಿದ್ದೆ ಇದ್ರೆ ಸಾಕು, ಬೆಳಗ್ಗೆ ಬೇಗ ಎದ್ದೇಳಿ, ಒಂದು ಟೈಮ್ ಟೇಬಲ್ ಪ್ಲಾನ್ ಮಾಡ್ಕೊಳ್ಳಿ, ಆ ಮನೆಗೋಸ್ಕರ ಕಷ್ಟಪಡಿ, ಮುಂದೆ ಒಳ್ಳೇದ್ ಹಾಗೆ ಆಗತ್ತೆ ಮಕ್ಕಳು ದೊಡ್ಡವರಾದ್ಮೇಲೆ. ಓಕೆ, ಅಂಡ್ ನೀವ್ ಅನ್ಕೊಬಹುದು ಏನ್ ಕಷ್ಟ ತಪ್ಪಿದ್ದಲ್ಲ, ಮನುಷ್ಯ ಸಾಯೋ ತನಕ ಒಂದಲ್ಲ ಒಂದ್ ರೀತಿ ಕಷ್ಟ ಪ್ರತಿಯೊಬ್ಬರಿಗೂ ಇದ್ದೇ ಇರತ್ತೆ, ಅದ್ರ ಬಗ್ಗೆ ವರಿ ಮಾಡ್ಕೊಂಬೇಡಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ಯಾರ ಮೇಲೂ ಡಿಪೆಂಡ್ ಆಗದಂತೆ ನೋಡ್ಕೊಳ್ಳಿ. ಯಾರ ಮೇಲೂ ಡಿಪೆಂಡ್ ಆಗ್ಬೇಡಿ. ನಾಳೆ ದಿನ ನಿಮ್ಗೆ ಹಂಗಿಸ್ತಾರೆ, ಏ ನಾವಿದ್ದಿದ್ದಕ್ಕೆಲ್ಲ ಅವ್ರ ಜೀವನ ಆಗೋಯ್ತು ಕಣ, ಇಲ್ಲ ಆಗ್ತಿರ್ಲಿಲ್ಲ. ಹೆಣ್ಮಕ್ಳು ಇರ್ಲಿ ಗಂಡ್ ಮಕ್ಳು ಇರ್ಲಿ, ಯಾರ ಮೇಲೂ ಡಿಪೆಂಡ್ ಆಗ, ಯಾಕೆ ಅನಿವಾರ್ಯ ಬಂದ್ರೆ ಆಗೋಣ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆಡ್ಕೊಳ್ಳೋರು ಜಾಸ್ತಿ ಜನ ಇರೋ ಇರುವಾಗ ಅಂಡ್ ಡಿಪೆಂಡ್ ಆಗ್ತಿದ್ರೆ ನಿಮ್ಮನ್ನ ನಿಮ್ಮನ್ನ ನೋಡೋ ರೀತಿ ಬೇರೆ ಇರುತ್ತೆ. ಸೊ ನಿಮ್ಮನ್ನ ಮೈನಸ್ ಆಗಿ ನೋಡ್ತಿರ್ತಾರೆ. ಸೊ ಅದಕ್ಕೆ ಯಾರ ಮೇಲೂ ಡಿಪೆಂಡ್ ಆಗ್ದಿರಾ ನಿಮ್ಮ ಲೈಫ್ ಎಷ್ಟು ಸಾಧ್ಯ ಇದೆ ಅದನ್ನ ನೀವೇ ನೋಡ್ಕೊಳ್ಳೋಕ್ ಟ್ರೈ ಮಾಡಿ. ಇದು ಮತ್ಲಬ್ಗೆ ದುನಿಯಾ ಅಂತ ಹೇಳ್ತೀವಿ ನಾವು. ಸೊ ಏನಂದ್ರೆ ಸಣ್ಣ ಸಹಾಯ ಮಾಡಿದ್ರೆ ಅದರಿಂದ ಹಿಂದೆ ನೂರು ಉದ್ದೇಶ ಇರುತ್ತೆ. ಸಣ್ಣ ಸಹಾಯ ಮಾಡಿದ್ರೆ ನೂರು ಜನರ ಮುಂದೆ ಆಡ್ಕೊಳ್ಳುವಂತ ಜನ ಇದ್ದಾರೆ. ಸೊ ಆ ಕಾರಣ ಯಾರ ಮುಂದೆನೂ ಡಿಪೆಂಡ್ ಆಗ್ದಿರಾ ನಿಮ್ ಲೈಫ್ ಅಲ್ಲಿ ನೀವೇ ಸಾರಥಿ ಅಂದ್ಮೇಲೆ ಏನೇ ಕಷ್ಟ ಬಂದ್ರು ಕೂಡ ಅದನ್ನ ಫೇಸ್ ಮಾಡಿ, ಆ ಎಲ್ಲ ಕೆಪಾಸಿಟಿ ನಿಮ್ಮಲ್ಲಿರುತ್ತೆ, ಅದನ್ನ ಮರಿಬೇಡಿ. ಓಕೆ, ಈ ಐದು ಟಿಪ್ಸ್ ತುಂಬಾ ಮುಖ್ಯ ಇರುತ್ತೆ. I think ಈ ವಿಡಿಯೋ ನಿಮ್ಗೆ ಬೆಸ್ಟ್ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಅದನ್ನ ಕಮೆಂಟ್ ಮಾಡಿ. ನನ್ ನಿಮ್ ಕಮೆಂಟ್ ಮುಖಾಂತರ ನಂಗೊಂದು ವಿಶ್ ಮಾಡಿ, ಲೈಕ್ ಓಕೆ ನಮ್ಗೆ ಇನ್ಫಾರ್ಮೇಶನ್ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು. ಅಂಡ್ ಈ ವಿಡಿಯೋನ ಎಲ್ಲಾ ಹೆಣ್ಮಕ್ಳಿಗೆ ರೀಚ್ ಆಗೋ ತರ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ತರದ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ನಾವೇ ಕೌನ್ಸಿಲಿಂಗ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.